ದಕ್ಷ ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತ ನ್ಯಾಯವಾದಿ ಪದ್ಮರಾಜರವರನ್ನು ಕಣಕ್ಕಿಳಿಸುವಂಥ ಕೆಲಸ ರಾಜ್ಯ ಕಾಂಗ್ರೆಸ್ ಪಕ್ಷದ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರ ಶಿಫಾರಸಿನ ಮೇರೆಗೆ ಆಯ್ಕೆ ಮಾಡಲಾಗಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಬಹಳ ವರ್ಷದಿಂದ ಮಂಗಳೂರಿನಲ್ಲಿ ಲೋಕಸಭೆಯನ್ನು ಗೆಲ್ತಾ ಇತ್ತು. ಆದರೆ ಕಳೆದ 32 ವರ್ಷಗಳಿಂದ ನಮ್ಮ ಕೈ ತಪ್ಪಿ ಹೋಗಿದೆ. ಅದನ್ನು ಪುನರಪಿ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ತರುವಂಥ ಪ್ರಯತ್ನ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಸುಳ್ಳೇ ಬಂಡವಾಳವಾದಂತಹ ಬಿಜೆಪಿಯನ್ನು ಸೋಲಿಸುವಂಥ ಕೆಲಸ ಈ ಚುನಾವಣೆಯಲ್ಲಿ ಆಗಬೇಕಾಗಿದೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಇದ್ದರೆ ಅದು ಕರ್ನಾಟಕದಲ್ಲಿ. ಯಾವುದರಿಂದಾಗಿ ಆಯಿತು? Because of CET. Veerappa Moily ಅವರು ಸಿಇಟಿ ಕಾನೂನು ತಂದದ್ದರ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜುಗಳಾಯಿತು. ಆವಾಗ ಭಾಳ ಮಠಾಧಿಪತಿಗಳು, ಕಾಲೇಜು ಎಜುಕೇಷನಿಸ್ಟ್ಗಳೆಲ್ಲ ಭಾಳ ವಿರೋಧ ಮಾಡಿದರು. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ತಂದರೆ ನಮ್ಮ ಡೊನೇಷನ್ ಕಾಲೇಜುಗಳಿಗೆ ತೊಂದರೆ ಆಗ್ತದೆ ಅಂತ. ಆದರೆ ವೀರಪ್ಪ ಮೊಯ್ಲಿಯವರು ಸಾಮಾನ್ಯ ವರ್ಗದ ಬಡವನ ಮಗ ಕೂಡ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕೆಂಬ ದೂರದೃಷ್ಟಿಯಿಂದ ಆ ಕಾನೂನನ್ನು ಕಾರ್ಯಗತ ಮಾಡಿದರು. ಅಷ್ಟು ಮಾಡಿದರೂ ನಮ್ಮ ಸರ್ಕಾರ ಬರಲಿಕ್ಕಾಗಲಿಲ್ಲ. ಆ ಸಲ ನಾವು ಸೋಲ್ಬೇಕಾಯಿತು. ಆದರೆ ಇವತ್ತು ಬಿಜೆಪಿಯ ದೂರದೃಷ್ಟಿ ಹೇಗೆ ಅಂದರೆ, ಗೆಲ್ಲುವುದೇ ಯಾವ ರೀತಿ ಗೆಲ್ಲಬೇಕು, ಯಾವ ಪ್ರಚಾರ ಮಾಡಬೇಕು, ಅದನ್ನೇ ಮಾಡುವಂಥ ಕೆಲಸ. ನಮ್ಗೆ ಹುಕ್ ಆರ್ ಕ್ರೂಕ್ ನಮ್ಗೆ ಗೆಲ್ಲಬೇಕು, ಬಿಜೆಪಿಯವ್ರದ್ದು ಒಂದೇ ವಾದ. ಅಭಿವೃದ್ಧಿ ಬೇಕಾಗಿಯೇ ಇಲ್ಲ ಅವರಿಗೆ. ಇವತ್ತು ನಮ್ಮ ಮಂಗಳೂರು MP ಬಂದು 15 ವರ್ಷ ಆಯಿತು. ಯಾವ ಇಂಡಸ್ಟ್ರಿಯನ್ನು ಮಂಗಳೂರಿಗೆ ತಂದಿದ್ದಾರೆ? ಆದ್ದರಿಂದ ಈ ಸಲ ನಾವು ಪ್ರಾಮಾಣಿಕ ವ್ಯಕ್ತಿಗಳನ್ನು ಚುನಾವಣೆಯಲ್ಲಿ ನಿಲ್ಲಿಸಿದ್ದೇವೆ. ಪ್ರಾಮಾಣಿಕ ವ್ಯಕ್ತಿ ಅಂದರೆ ಜನಸಾಮಾನ್ಯರಿಗೆ ಭಾಳ ಸರಳವಾಗಿ ಸಿಗುವಂಥ ವ್ಯಕ್ತಿ ಆಗಬೇಕು. ಇವತ್ತು ಹಿಂದಿನ ಪ್ರಧಾನಿಗಳು ನಾವೆಲ್ಲ ಕಂಡಂತೆ ಅಂಬಾಸಿಡರ್ ಕಾರ್ಗಳನ್ನೇ ಯೂಸ್ ಮಾಡ್ತಾಯಿದ್ರು. ಅಪ್ ಟು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಕೂಡ ಪ್ರಧಾನಿ ಆಗಿದ್ದಾಗ ಅವರು ಅಂಬಾಸಿಡರ್ ಕಾರನ್ನೇ ಯೂಸ್ ಮಾಡ್ತಾಯಿದ್ರು. ನಾವು ದೇಶಿ ದೇಶಿ ವಾಹನಗಳನ್ನು ಉಪಯೋಗ ಮಾಡಬೇಕಂದ್ರೆ ನಮ್ಮ ವಾದ ಇದೆ ಒಂದು ಕಡೆಯಿಂದ. ಆದರೆ ಇವತ್ತು ಹಾಗೆಲ್ಲ. ಇವತ್ತು ಪ್ರಪಂಚದ ಬಹಳ ವಿಶೇಷವಾದಂಥ ಕಾರುಗಳೇ ಭಾರತದಲ್ಲಿ ಪ್ರಧಾನಿಯವರು ಉಪಯೋಗಿಸುವಂಥ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. BMW, Rolls Royce, Range Rover, ಅವರ ಅಂಬಾಸಿಡರ್ ಕಾರ್, ದೇಶಿ ಕಾರ್ನಲ್ಲಿ ಕೂತ್ಕೊಳ್ಳೋದೇ ಇಲ್ಲ. ಆದರೆ ಭಾಷಣ ಮಾಡ್ತಾರೆ, ಒಳ್ಳೆ ಭಾಷಣ ಮಾಡ್ತಾರೆ. ಆದರೆ ಯುವಕರು ಏನಾಗಿದೆ, ಆ ಭಾಷಣಕ್ಕೆ ಮರಳಾಗುವಂಥ ವ್ಯವಸ್ಥೆ ಆಗಿದೆ. ಹಿಂದೆಲ್ಲ ನಮ್ಮ ಜೀವನದಲ್ಲಿ ಜವಾಹರ್ಲಾಲ್ ನೆಹರು ಮಂಗಳೂರಿಗೆ ಬಂದು ಹೋಗಿದ್ದಾರೆ, ಇಂದಿರಾ ಗಾಂಧಿ ಬಂದು ಹೋಗಿದ್ದಾರೆ, ರಾಜೀವ್ ಗಾಂಧಿಯವರು ಬಂದು ಹೋಗಿದ್ದಾರೆ. ಯಾರು ಕೂಡ ಇಂಥ ಜಯಘೋಷಗಳನ್ನೆಲ್ಲ ಮಾಡಿ ಈ ವಿಶೇಷ ವ್ಯವಸ್ಥೆಯನ್ನು ತೋರಿಸ್ತಾ ಇರಲಿಲ್ಲ. ಆಮೇಲೆ ಡೆಲ್ಲಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತಾಡುವಂಥ ಶಕ್ತಿ ಉಳ್ಳಂಥ MP ನಮಗೆ ಬೇಕು. ಅದಕ್ಕಾಗಿ ಇವತ್ತು ಸಲ ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯಲ್ಲಿ, ಅಲ್ಲಿ ಉಡುಪಿಯಲ್ಲಿ ಜಯಪ್ರಕಾಶ್ ಹೆಗ್ಡೆ, ಇಲ್ಲಿ ಪದ್ಮರಾಜ್ ಅವರು, ಅವರಿಗೆ ಜನ ಓಟು ಕೊಟ್ಟು ಗೆಲ್ಲಿಸಬೇಕು. ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಮಾಧ್ಯಮ ಮಿತ್ರರಲ್ಲಿ ಭಿನ್ನ ಮಾಡ್ತಾ ಇದ್ದೇವೆ. ಯಾವಾಗದಿಂದ ಸೋಲಿಕ್ಕೆ ಪ್ರಾರಂಭ ಆಯಿತು? ಬಾಬ್ರಿ ಮಸೀದಿಗೆ ಯಾವಾಗ ಬಿಜೆಪಿಯವರು ಕೈ ಹಾಕಿದ್ರು, ಆ ನಂತರ ಭಾವನಾತ್ಮಕವಾಗಿ ಈ ಜಿಲ್ಲೆ, ಈ ರಾಜ್ಯ, ಈ ದೇಶದಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಬಿಜೆಪಿಯವರಿಗೆ ಸಾಧ್ಯ ಆಯಿತು. ಭಾವನೆಗೆ ಕೈ ಹಾಕಿದ್ರು ಅವರು. ಹಿಂದೆ ಭಾವನೆಗಳಿಗೆ ಭಾಳ ದೊಡ್ಡ ಪ್ರಾಶಸ್ತ್ಯ ಇರಲಿಲ್ಲ. ಅಭಿವೃದ್ಧಿ, ಬಡತನ ನಿರ್ಮೂಲನ, ಅದಕ್ಕೆ ಆದ್ಯತೆ ಇತ್ತು. ಯಾಕೆಂದರೆ ನಾನು ಬಾಲಕನಾಗಿದ್ದಾಗ ನಾನು ನೋಡಿದ್ದೇನೆ, ನಾನು ಒಂದು ಶ್ರೀಮಂತ ಮನೆತನದಿಂದ ಬಂದವ. ಆದರೆ ನಮ್ಮ ಚಡ್ಡಿ ಯಾವಾಗಲೂ ಹರಿತಾ ಇತ್ತು, ಅದಕ್ಕೆ ರಫ್ ಹಾಕಿ ಚಡ್ಡಿಯನ್ನು ಹಾಕ್ತಾ ಇದ್ದಂಥ ಕಾಲ ಇತ್ತು. ಇವತ್ತು ಯಾರಾದರೂ ನಮ್ಮ ಮಕ್ಕಳು ಆ ರಫ್ ಹಾಕಿದ ಚಡ್ಡಿಯನ್ನು ಹಾಕ್ತಾರ, ರಫ್ ಹಾಕಿದ ಅಂಗಿಯನ್ನು ಉಪಯೋಗ ಮಾಡ್ತಾರ? ಇದು ಎಲ್ಲ ಬದಲಾವಣೆಗಳು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸಿದ್ದರಾಮಯ್ಯನವರು ನುಡಿದಂತೆ ನಡೆಯುವ ಒಬ್ಬ ಮುಖ್ಯಮಂತ್ರಿಗಳು ನಮಗೆ ಸಿಕ್ಕಿದ್ದಾರೆ. 5 ವರ್ಷ ದಕ್ಷ ಪ್ರಾಮಾಣಿಕ ಆಡಳಿತವನ್ನು ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ. ಅವರು ಅವರ 5 ಗ್ಯಾರಂಟಿಗಳ ಫಲವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಇವತ್ತು ಬಂದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತ ತಾವು ಹೇಳ್ಬೋದು. ನನ್ನನ್ನು ಸೇರಿಸಿ ನಮ್ಮ ವರ್ಕೌಟ್ ಕರೆಕ್ಟ್ ಆಗಲಿಲ್ಲ. ಬೇರೆ ಬೇರೆ ರೀತಿಯಲ್ಲಿ ನಮ್ಮ ತಪ್ಪಿನಿಂದಾಗಿ ನಾವು ಮನೆ ಮನೆಗೆ ಹೋಗಿ ಅದನ್ನು ಹೇಳುವುದರಲ್ಲಿ ಫೇಲಿಯರ್ ಆಗಿದ್ದೇವೆ. ಆದರೆ ಈ ಸಲ ಹಾಗೆಲ್ಲ, MP ಚುನಾವಣೆಯಲ್ಲಿ ಅದನ್ನು ಮನೆ ಮನೆಗೆ ಹೋಗಿ ಜನರಿಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೇವೆ. ನಾನು ಮಾಜಿ ಮಂತ್ರಿ, ಮಾಜಿ MLA ಅಂತ ಮನೆಯಲ್ಲಿ ಕೂತ್ಕೊಳ್ಳೋದಿಲ್ಲ. ನಾನು ಕೂಡ ಒಬ್ಬ ಕಾಂಗ್ರೆಸ್ ಸಕ್ರಿಯ ಕಾರ್ಯಕರ್ತನಾಗಿ ದುಡಿತೇನೆ. ಇವತ್ತು ನಾನು ನೋಡ್ತೇನೆ TVಯಲ್ಲಿ, ನೀವು ಯಾಕೆ ಇಲ್ಲ, ನಾನು ದೇಶಕ್ಕಾಗಿ ಓಟು ಕೊಡ್ತೇನೆ ಅಂತ.
ನಾವ್ಯಾರು ಪರಕೀಯರ ಆಡಳಿತದಲ್ಲಿದ್ದೇವ? ಭಾರತ ದೇಶಕ್ಕೆ ಇಂಡಿಪೆಂಡೆನ್ಸ್ ಸಿಕ್ಕಿದೆ, 1947ರಲ್ಲಿ ಸಿಕ್ಕಿದೆ. ಮಹಾತ್ಮ ಗಾಂಧೀಜಿಯವರ ತ್ಯಾಗದ ಫಲವಾಗಿ. Jawaharlal Nehru, he was a barrister. ಅವರು ಬ್ಯಾರಿಸ್ಟರ್ ಆಗಿ ದೇಶಕ್ಕೆ ಸ್ವಾತಂತ್ರ್ಯ ತರಲಿಕ್ಕಾಗಿ ಬ್ಯಾರಿಸ್ಟರ್ ಆದದಲ್ಲ, ತಾನು ಬ್ಯಾರಿಸ್ಟರ್ ಆಗಿ ಹಣ ಸಂಪಾದನೆ ಮಾಡಬೇಕು, ನಾನು ದೊಡ್ಡ ವಕೀಲನಾಗಬೇಕು ಎಂಬ ಉದ್ದೇಶದಿಂದ ಬ್ಯಾರಿಸ್ಟರ್ ಆದರು. ಆದರೆ ಅವರು ಬ್ಯಾರಿಸ್ಟರ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗಲಿಲ್ಲ, ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕ್ತಾರೆ. ಮಹಾತ್ಮ ಗಾಂಧೀಜಿಯವರು ಅವರು ಕೂಡ ಬ್ಯಾರಿಸ್ಟರ್, ಅವರು ಕೂಡ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಲಾಯರ್ಗಿರಿ ಮಾಡಿ ಶ್ರೀಮಂತನಾಗ್ಬೋದಿತ್ತು, ಅದಕ್ಕೆಲ್ಲ ಹೋಗಲಿಲ್ಲ ಅವರು. ಅದು ದೇಶಪ್ರೇಮ. ಇವತ್ತು ದೇಶಪ್ರೇಮದ ಬಗ್ಗೆ ಬಹಳ ಗಂಟಾನುಗಂಟೆ ಮಾತಾಡ್ತಾರೆ. ನಾವು ಈ ರಾಜಕಾರಣಿಗಳ ಮಕ್ಕಳು ಎಷ್ಟು ಜನ ಆರ್ಮಿಗೆ ಹೋಗ್ತಾರೆ, ಇನ್ಕ್ಲೂಡಿಂಗ್ ಅಭಯಚಂದ್ರನ ಮಕ್ಕಳು ಹೋಗಲಿಲ್ಲ. ನಾನು ಹೇಳಿದಾಗ ನನಗೆ ನನ್ನ ಹೆಂಡತಿ ಹೇಳಿದ್ರು, ನಮಗೆ ಒಬ್ಬನೇ ಮಗ ಇರುವುದಲ್ಲ, ಯಾಕೆ ಕಳಿಸೋದೇ. ನಾವು ಯಾವಾಗ ಮೈಂಡ್ ಚೇಂಜ್ ಆಗ್ತದೆ. ನಿಜವಾದ ದೇಶಪ್ರೇಮ. ನಾವು ಕೂಡ ನಮ್ಮ ಮಕ್ಕಳನ್ನು ರಾಜಕಾರಣಿಗಳು ರಾಜಕೀಯಕ್ಕೆ ಮಕ್ಕಳನ್ನು ತರಲಿಕ್ಕೆ ನಮಗೆಲ್ಲ ಮನಸ್ಸಾಗ್ತದೆ. ಯಾಕೆ ಮಿಲಿಟ್ರಿಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ? ಮಿಲಿಟ್ರಿಗೆ ಯಾರು ಹೋಗ್ಬೇಕಂದ್ರೆ ಬಡವರ ಮಕ್ಕಳೇ ಹೋಗಬೇಕು. ಮಿಲಿಟ್ರಿಗೆ ಯಾರು ಹೋಗೋದು? ಬಡವರು. ಶ್ರೀಮಂತರ ಮಕ್ಕಳು ಹೋದರೆ ಅವನು 40 ವರ್ಷದಲ್ಲಿ ರಿಟೈರ್ಮೆಂಟ್ ತಗೊಂಡು ಹಿಂದೆ ಬರ್ತಾನೆ. ಸ್ವಲ್ಪ ವರ್ಷ ಇದ್ದು ಅವನಿಗೆ ಒಳ್ಳೆಯ ಪೋಸ್ಟ್ ಸಿಗಬೇಕು, ಅವನಿಗೆ SP ಆಗಬೇಕು, ಇಲ್ಲದಿದ್ದರೆ ಅವನಿಗೆ ದೊಡ್ಡ ಪೋಸ್ಟ್ ಸಿಗಬೇಕಂತ ಉದ್ದೇಶದಿಂದ ಅರ್ಧದಲ್ಲಿ ಬಿಟ್ಟು ಬರ್ತಾರೆ ಅವರು. ಅವನು ಫುಲ್ ಸರ್ವಿಸ್ ಅಲ್ಲಿ ಮಾಡೋದಿಲ್ಲ
ಸರ್, ನಿಮ್ಮ ಕ್ಯಾಂಡಿಡೇಟ್ ಹೇಳ್ತಾರೆ ದಕ್ಷಿಣ ಕನ್ನಡ ಹಿಂದುತ್ವದ ಭದ್ರಕೋಟೆ ಅಂತ.
ಅಂತ ಆಗಿದೆ. ಅದು ಈಸಿಯೆಸ್ಟ್ ಮೆಥಡ್ ಇವತ್ತು, ಭಾಳ ಈಸಿಯೆಸ್ಟ್. ನಾವು ಕೂಡ ಗೆದ್ದದ್ದು ಸುಲಭದಲ್ಲಿ. ಒಕ್ಕಲು ಮಸೂದೆ ಕಾನೂನು ಕಾಂಗ್ರೆಸ್ ತಂದೆವಲ್ಲ, ಆವಾಗ ನಮ್ಮ ವಾದ ಹೇಗಿತ್ತು ಗೊತ್ತಾ? ಕಾಂಗ್ರೆಸ್ ಪಕ್ಷ ಲೈಟ್ ಕಂಬದಲ್ಲಿದ್ದರೂ ಗೆಲ್ತದೆ.
ಅಲ್ಲ ಅಲ್ಲ, ಈಗ ನಾನು ಹೇಳ್ತಿರೋದು ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಿಂದುತ್ವದ ಭದ್ರಕೋಟೆ ನಮ್ಮ ಜಿಲ್ಲೆ ಅಂತ ಹೇಳ್ತಾರೆ, ಏನದ್ರ ಅರ್ಥ?
ಇಲ್ಲಿ ಹಿಂದುತ್ವದ ಪರವಾಗಿ ಓಟು ಬೀಳುವುದು, ಅಭಿವೃದ್ಧಿಯ ಪರವಾಗಿ ಬಿದ್ದಿಲ್ಲ. ಅದರಿಂದಾಗಿ ಜನಾರ್ದನ ಪೂಜಾರಿ ಅವರು ಸೋಲುಂಡ್ರು. ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥ ವೀರಪ್ಪ ಮೊಯ್ಲಿಯವರು ಕೂಡ ಸೋಲುಂಡ್ರು.
ಗೊತ್ತಿಲ್ಲ ಹಾಗಾದ್ರೆ ಇದು ಹಿಂದುತ್ವದ ಭದ್ರಕೋಟೆ ಅಂತ.
ಏನು ಅದು ಭಾವನೆಗಳ ಮುಖಾಂತರ. ನಾನು ನಮ್ಮ ಕ್ಯಾಂಡಿಡೇಟ್ ಹೇಳಿದೆ, ನಾನು ಹೇಳಲಿಕ್ಕೆ ಹೋಗುದಿಲ್ಲ.
ಅದನ್ನು ಚೇಂಜ್ ಮಾಡಿ
ನಾನು ಅದನ್ನು ಭೇದಿಸ್ತೇನೆ ಅಂತ ಹೇಳುದು. ಆ ಕೋಟೆಯನ್ನು ನಾವು ಭೇದಿಸ್ತೇವೆ ಎಂಬ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇವೆ. ಆ ಪ್ರಯತ್ನವನ್ನು ನಾವು ಮಾಡಬೇಕು. ಹೋಗುದಲ್ಲ, ಎತ್ತಿನ ಹೊಳೆ ಅಲ್ಲಿಯ ಸ್ಟಾರ್ಟಿಂಗ್ ಪಾಯಿಂಟ್ನಿಂದ ಆ ನೀರನ್ನು ಲಿಫ್ಟ್ ಮಾಡಿ ಅಲ್ಲಿಗೆ ಕೋಲಾರಕ್ಕೆ ಕೊಂಡೋಗುವಂಥ ಕೆಲಸ.
BJP ವಿರೋಧಿಸಿದ್ರು, ನಳಿನ್ ಕುಮಾರ್ ಅವರು ವಿರೋಧಿಸಿದ್ರ, ಅವರ ಟೈಮ್ನಲ್ಲಿ ಕೆಲಸ ನಿಲ್ಲಿಸಿದ್ದಾರಾ?
ನೀವು ಕೊಟ್ಟ MP ಸೀಟಲ್ಲಿ ಎಷ್ಟು ಎಲ್ಲ ಒಂದು more than 7 to 8 seat ರಾಜಕೀಯ ಹಿನ್ನೆಲೆ ಇರುವವರಿಗೆ ಮಾತ್ರ MP seat ಕೊಟ್ಟಿದೆ.
ಏನು? ಅವರು ಹಾಗೆ ಮಾಡ್ತಾರಲ್ಲ.
ಅವ್ರು ಮಾಡ್ತಾರೆ, ನೀವು ಸರಿ ಮಾಡಬೇಕಲ್ಲ.
ನಾವು ಸರಿ ಮಾಡುವವರು ಯಾರು? ಆಡಳಿತದವರು ಸರಿ ಮಾಡಬೇಕು. ನರೇಂದ್ರ ಮೋದಿಯವರು ಶುರುವಿಗೆ ಸರಿ ಮಾಡಿ, ಅವರು BJP ಬಿಟ್ಟು ಹೋದ ಯಡಿಯೂರಪ್ಪನ ಹಿಡ್ಕೊಳ್ತಾರೆ, ಇವರನ್ನು ದೇವೇಗೌಡರನ್ನು ತಪ್ಪಿಕೊಳ್ತಾರೆ. ನಾವು ಮಾಡಿದ್ದೆ ತಪ್ಪ?
ನಾವು ಅದನ್ನು ಕೇಳಿ.
ನಾನು ಕೇಳೋದು, ದೇವೇಗೌಡರು ಮೊಮ್ಮಗನಿಗೆ ಸೀಟು, ಸೊಸೆಗೆ ಸೀಟು, ಮಗನಿಗೆ ಸೀಟು, ಎರಡು ಮಕ್ಕಳಿಗೆ ಸೀಟು, ಅಳಿಯನಿಗೆ ಸೀಟು, ಅದಕ್ಕಿಂತ ಹೇಸಿಗೆ ಬೇಗ ಬೇಕಾ?
ನೀವು ಅವ್ರು ಬಿಡಿ, ನೀವು ಸಂವಿಧಾನ ಉಳಿಸ್ತೀನಿ ಅಂದವರು ನೀವೇ ಹೇಗೆ ಮಾಡ್ತಿದ್ದೀರಲ್ಲ?
ಸಂವಿಧಾನ ಅಲ್ಲ, ಹೇಳಿ ಸರ್, ಪ್ಲೀಸ್ ಪ್ಲೀಸ್, ಹೇಗೆ ಸಂವಿಧಾನ?
ಅವರು ಮಾಡ್ತಿದಾರ ಅಂದ್ರೆ ನೀವು ಅವ್ರನ್ನ ದೂರೋದು, ಆಮೇಲೆ ನೀವು ಅದನ್ನೇ ಮಾಡೋದು. ಸಂವಿಧಾನ ಉಳಿಸ್ತೀವಿ ಅಂತ ಹೇಳ್ತೀರಲ್ಲ, ಡೆಮೊಕ್ರೆಟಿಕ್ ಪ್ರಿನ್ಸಿಪಲ್ ಎಲ್ಲಿ ಉಳಿಸ್ತಾ ಇದ್ದೀರಾ?
ಹೌದು,
ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಸೀಟ್ ಕೊಡ್ತಾ ಇದ್ದೀರಾ?
ಅವರು ಕೊಟ್ಟದ್ರಿಂದ ನಾವು ಇಲ್ಲಿ ಕೊಡಲೇಬೇಕಾಯಿತು.
ಇಲ್ಲ, ಅವ್ರು ಮಾಡ್ತಾರಂತ ನೀವು ಮಾಡೋದು, ನಿಮ್ಗೂ ಅವ್ರಿಗೆ ಏನ್ ವ್ಯತ್ಯಾಸ?
ಅವ್ರಿಗಿಂತ ಬೆಟರ್ ನಾವು. ಅಭಯಚಂದ್ರ MLA ಆಗಿರುವಾಗಲೇ ನನಗೆ ಸೀಟು ಬೇಡ ಅಂತ ಹೇಳಿದವರು.
ಅಭಯಚಂದ್ರ ಒಬ್ಬರೇ ಹೇಳಿದ್ದಾರೆ,
ಅಲ್ಲಲ್ಲ, ಬೇರೆ ಅಲ್ಲ, ಹೇಳಿದ್ದು ಈ ಆಸ್ಕರ್ ಫರ್ನಾಂಡಿಸ್ ಅವರು ಒಮ್ಮೆ ಸೋತರು, ಬರೀ ಸಣ್ಣ 200 ಓಟ್ನಲ್ಲಿ ಸೋತರು. ನೆಕ್ಸ್ಟ್ ಈ ನೆವರ್ ಕಂಟೆಸ್ಟೆಡ್. ನೋಡು, ಒಂದು BJPಲಿ ಅಂತ ಅದು ಒಂದು ತೋರಿಸಿ ನನಗೆ.
ಇಲ್ಲ, ಈಗ ವೀರಪ್ಪ ಮೊಯ್ಲಿ ಅವರು ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ಅವ್ರ ಟಿಕೆಟ್ ಸಿಗ್ಲಿಲ್ಲಲ್ಲ ಅವರಿಗೆ, ಏನ್ ಹೇಳ್ತೀರಾ?
Age fact, age fact.
ಅಂದ್ರೆ ನೀವು ಅವರು ಟ್ರೈ ಮಾಡಬಾರ್ದಾಗಿತ್ತು.
ಆದರೂ ಅವ್ರು ಬೇಡ ಅಂತ ಹೇಳಲಿಲ್ಲ.
ಬೇಡ ಅಂತ ಹೇಳಿಲ್ಲ, ಅವರಿಗೆ ಉತ್ಸಾಹ ಇತ್ತು, ಅವರಲ್ಲಿ ಆ ಪೇಷನ್ಸ್ ಇತ್ತು, ನಾನು ಇನ್ನೂ ಕೆಲಸ ಮಾಡ್ತೇನೆ ಎಂಬುದು. ಆದರೆ ಚುನಾವಣೆ ಇದೇ ಬೇರೆ ಅಲ್ಲ, ಅಲ್ಲಿ ಅವರ ಜಾತಿ ಇಲ್ಲ, ಅವರ ಹತ್ರ ಪಾಪ ಹಣ ಇಲ್ಲ. ಇವತ್ತು ಅಲ್ಲಿ ಹಣ ಒಬ್ಬ ಮೆಡಿಕಲ್ ಕಾಲೇಜು ದನಿಯ ಮಗನಿಗೆ ಕೊಟ್ಟಿದ್ದು. ನಾನು ಹೇಳ್ತೇನೆ, ಸಂವಿಧಾನ ಇವತ್ತು Modi Range Rover, Rolls Royce ಇದರಲ್ಲಿ ತಿರುಗ್ತಾರಲ್ಲ, ಯಾರು ಕ್ವಶನ್ ಮಾಡೋದಿಲ್ಲಲ್ಲ. ಪ್ರಪಂಚದ ಒಬ್ಬ ಅತೀ ಹೆಚ್ಚು ಡ್ರೆಸ್ ಮಾಡುವಂಥ ವ್ಯಕ್ತಿ ಇದ್ದರೆ ಅದು ಭಾರತದ ಪ್ರಧಾನಿ. ಅದು ನಮಗೆ ಹೆಮ್ಮೆಯ. What is your opinion sir, please?
ಇಲ್ಲ, ನೀವ್ ಹೇಳೋದಾದ್ರೆ ಜಾತಿ.
Flight 8,000 ಕೋಟಿ ಫ್ಲೈಟ್.
ಒಟ್ಟಿಗೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾ ಇದ್ರಲ್ಲ, ಈಗ ಕಳೆದ 2 ತಿಂಗಳಿಂದ ಬರ್ತಾಯಿದ್ರು. ಅವ್ರು ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳಬೇಕು ಸರ್? 4 ಗಂಟೆಗೆ ಎದ್ದು ಬರ್ತಾಯಿದ್ರು ಫಸ್ಟ್ ಫ್ಲೈಟ್ನಲ್ಲಿ. 4 ಗಂಟೆಗೆ ಏಳಬೇಕು, 5 ಗಂಟೆಗೆ ಏರ್ಪೋರ್ಟ್ನಲ್ಲಿ ಇರಬೇಕು ಅವರು.
ಒಬ್ಬರೇ ಬರ್ತಾ ಇದ್ರು.
ಅವ್ರಿಗೆ ಬೇರೆ ಗನ್ಮ್ಯಾನು ಇವರೆಲ್ಲ ಇಲ್ಲ, ಅವರೊಬ್ಬರೇ. ದೇವೇಗೌಡರಿಗೆ 2 ಜನ ಹಿಡ್ಕೊಳ್ಬೇಕಲ್ಲ. ಅದು ಬೇರೆಯವ್ರು ನಾನು ದೂರದಲ್ಲ, ನಾನು ಸಪೋಸ್ ಟು ಇದಲ್ಲ. ಆದರೆ ಮೊಮ್ಮಕ್ಕಳನ್ನು ಬರಬೇಕು, ನನ್ನ ಅಳಿಯನೂ ಬರಬೇಕಂತ ಹೇಳಿದರೆ ಎಲ್ಲಿ ಡೆಮೋಕ್ರಸಿಯೇ ಇಲ್ಲಲ್ಲ. ಇವತ್ತು ಏನು ಮಾತಾಡೋದು ಈ ಯಡಿಯೂರಪ್ಪ ಮತ್ತು ಇನ್ನೊಬ್ಬ
ಅಲ್ಲ, ಈಗ ನಿಮ್ಮ ಪಕ್ಷದಲ್ಲ
ಅದೇ ಆಗಿದೆ, ಮಕ್ಕಳಿಗೆ ಬಂದಿದೆ ಈಗ ಸೀಟು. ಈಗ ನಿಮ್ಮ ಪಕ್ಷದಲ್ಲಿ ಅದೇ ಆಗಿದೆ, ಈಗ ಮಕ್ಕಳಿಗೆ ಬಂದಿದೆ. ಇನ್ನೊಬ್ಬ ಈಗ ನಮ್ಮ ಹೆಬ್ಬಾಳ್ಕರ್ ಅವರ ಅಳಿಯ ಒಬ್ರು ಗಲಾಟೆ ಮಾಡ್ತಾ ಇದ್ದಾರೆ, ನಮ್ಗೆ ಕೊಟ್ಟಿಲ್ಲ ಅಂತ. ಎಲ್ಲ ಮುಂದಕ್ಕೆ
ಇದೆ, ಅವರಷ್ಟಿಲ್ಲ, ಅವರಷ್ಟಿಲ್ಲ. ಅವರು ನನ್ನ ಜನ್ಮದಲ್ಲಿ ದೇವೇಗೌಡರು ಒಡನಾಟ ಬೇಡ ಅಂತ ಹೇಳಿದರು ಯಡಿಯೂರಪ್ಪ. ಅವ್ರಿಗೆ ಮುಖ್ಯಮಂತ್ರಿ ಸಿಗಲಿಲ್ಲಲ್ಲ. ಆ ದಿವಸದ ಕೂಗು ಟಿವಿಯಲ್ಲಿ ನೋಡಿ. ಕುಮಾರಸ್ವಾಮಿ ಅಧಿಕಾರ ಬಿಟ್ಟುಕೊಡ್ಲಿಲ್ಲಲ್ಲ ಯಡಿಯೂರಪ್ಪನಿಗೆ, ಆ ದಿವಸದ ಏನು ರೋಷ ಇದೇ. ಇನ್ನೊಬ್ಬ ಅವನ ಹೆಸರು ಶಿವಮೊಗ್ಗದವರು, ಈಗ ಈಶ್ವರಪ್ಪನವರು ಒಂದೇ ಬಟ್ಟಲಿನಲ್ಲಿ ಊಟ ಮಾಡುವವರು ನಾವು ಅಂತ ಹೇಳ್ತಾ ಇದ್ರು. ಯಾವಾಗ ಇವರ ಮಗನಿಗೆ ಸೀಟು ಸಿಕ್ಕಿ ಅವರ ಮಗನಿಗೆ ಸಿಕ್ಕಿತು, ಈಗ ದ್ವೇಷ. ಎಲ್ಲ ಒಳ್ಳೇದಿದೆ ಅಂತ ಹೇಳೋದಿಲ್ಲ, ಆದರೆ ಅವರಿಗಿಂತ we are better. ನಮ್ಮಲ್ಲಿ ಸ್ವಲ್ಪ ಆದರೂ ಡೆಮೋಕ್ರಸಿ ಇದೆ. ಡೆಮೋಕ್ರಸಿ ಕಮ್ಮಿ ಆಗ್ತಾ ಬಂದಿದೆ. ನನ್ನನ್ನೇ ಎಣಿಸೋದು, ನಾನು ಫ್ರೀಡಮ್ ಫೈಟರಾ? ನಾನು ದೇಶಕ್ಕಾಗಿ ಜೈಲಿಗೆ ಹೋಗಿದ್ದೇನೆ? ಏನು ತ್ಯಾಗ ಮಾಡಿದ್ದೇನೆ ನಾನು? ಇವತ್ತಿನ ಕಾಲಘಟ್ಟದಲ್ಲಿ ಈ ವ್ಯವಸ್ಥೆ ಇದೆ. ಆದರೂ ಪ್ರಾಮಾಣಿಕನಾಗಿರಬೇಕೆಂಬ ಒಂದು ಇಚ್ಛೆ ನನ್ನಲ್ಲಿದೆ. ಬೇರೆಯವರಿಗೆ ಮೋಸ ಮಾಡಿ ಬದುಕುವುದಕ್ಕಿಂತ ನಾನು ರಾಜಕೀಯ ನಿವೃತ್ತಿ ತಗೊಳ್ಳೋದು ಒಳ್ಳೆಯದು ಎಂಬುದು ಕೂಡ ನನ್ನ ಭಾವನೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಮೇಲೆ ಅಪಾರವಾದಂಥ ಪ್ರೀತಿ ಇದೆ, ಗೌರವ ಇದೆ. ಈ